ರಾಜ್ಯವು ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ಮೂಲಕ ಶರಾವತಿ ಕಣಿವೆಯಲ್ಲಿ ಅತಿ ಕಡಿಮೆ ಪರಿಸರ ಹಾನಿಯೊಂದಿಗೆ ಎರಡು ಸಾವಿರ ಮೆಗಾವ್ಯಾಟ್ ಸಾಮರ್ಥ್ಯದ ಪಂಪ್ ಸ್ಟೋರೇಜ್ ಯೋಜನೆಯನ್ನು ಜಾರಿ ಮಾಡಲು ಮುಂದಾಗಿದೆ. ಈ ಯೋಜನೆ ರಾಜ್ಯದ ವಿದ್ಯುತ್ ಬೇಡಿಕೆ ಪೂರೈಕೆಗೆ ಅನಿವಾರ್ಯವಾಗಿದೆ. ಈ ಯೋಜನೆ ಜಾರಿ ಸಾಧ್ಯಾಸಾಧ್ಯತೆಗಳ ಬಗ್ಗೆ ಕೇಂದ್ರ ಸರ್ಕಾರದ ಹದಿಮೂರು ವಿವಿಧ ಸ್ವತಂತ್ರ ಇಲಾಖೆ ನಿರ್ದೇಶನಾಲಯಗಳು ಪರಿಶೀಲಿಸಿ ಅನುಮತಿಸಿದ ನಂತರವೇ ಕೆಪಿಸಿ ಶರಾವತಿ ಪಿಎಸ್ಪಿ ಜಾರಿಗೆ ಮುಂದಾಗಿದೆ ಎಂದು ಕೆಪಿಸಿಎಲ್ ಬೆಂಗಳೂರು ಕಾರ್ಯನಿರ್ವಾಹಕ ಅಭಿಯಂತರರಾದ ವಿಜಯ್ ಹೇಳಿದರು. ಹೊನ್ನಾವರ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಶರಾವತಿ ಪಿಎಸ್ಪಿ ಯೋಜನೆಯಡಿ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಆಗಲಿದೆ. ಈ ಭಾರೀ ಪ್ರಮಾಣದ ವಿದ್ಯುತ್ ಉತ್ಪಾದನೆಯ ಈ ಯೋಜನೆಯನ್ನು ಕೆಪಿಸಿಎಲ್ ಅತಿ ಕಡಿಮೆ ಪರಿಸರ ಹಾನಿಯೊಂದಿಗೆ ಯೋಜನೆಯನ್ನು ಸಿದ್ಧಪಡಿಸಿದೆ. ಹತ್ತು ಸಾವಿರದ ಎರಡ್ನೂರ ನಲವತ್ತು ಕೋಟಿ ರೂಪಾಯಿ ಯೋಜನೆ ವೆಚ್ಚವಾಗಲಿದೆ. ಸರಿಸುಮಾರು ಹದಿನಾರು ಸಾವಿರದ ನಲವತ್ತೊಂದು ಮರಗಳು ನಾಶ ಆಗಲಿದೆ ಎಂದರು. ಗೇರುಸೊಪ್ಪ ಕೆಪಿಸಿ ಎರಡು ಸಾವಿರದ ಇಸ್ವಿಯಿಂದ ಈವರೆಗೆ ಎಷ್ಟು ಸಿಎಸ್ಆರ್ ಅನುದಾನ ಒದಗಿಸಿದೆ ಎಂದು ಪತ್ರಕರ್ತರು ಪ್ರಶ್ನಿಸಿದಾಗ, ಈ ಹಿಂದೆ ಸಿಎಸ್ಆರ್ ಅನುದಾನದ ಬಳಕೆಗೆ ನಿಯಮಾವಳಿ ಇರಲಿಲ್ಲ. ಇದೀಗ ಕಟ್ಟುನಿಟ್ಟಾಗಿ ಜಾರಿ ಇರುವುದರಿಂದ ಯೋಜನೆ ಆರಂಭವಾದ ನಂತರ ಯೋಜನಾ ವ್ಯಾಪ್ತಿಗೊಳಪಡುವ ನಗರಬಸ್ತಿ ಕೇರಿ, ಹಾಡ್ಗೇರಿ, ಆನೆಗದ್ದೆಯಲ್ಲಿ ತೊಂಬತ್ತು ಲಕ್ಷ ವೆಚ್ಚದಲ್ಲಿ ಸಿಎಸ್ಆರ್ ಅನುದಾನದಡಿ ಶಾಲೆ ನಿರ್ಮಾಣ, ಅರವತ್ತು ಲಕ್ಷ ವೆಚ್ಚದಲ್ಲಿ ರಸ್ತೆ ನಿರ್ಮಾಣ ಆಗಲಿದೆ ಎಂದರು. ಪಿಪಿಟಿ ಮೂಲಕ ಯೋಜನೆಯ ರೂಪುರೇಷೆ ಪ್ರಸ್ತುತಪಡಿಸುತ್ತಾ, ಈ ಯೋಜನೆ ಜಾರಿ ವೇಳೆ ಈಗಾಗಲೇ ನಿರ್ಮಾಣವಾಗಿರುವ ಗೇರುಸೊಪ್ಪ ಮತ್ತು ತಲಕಳಲೆ ಅಣೆಕಟ್ಟುಗಳನ್ನು ಬಳಸಿಕೊಳ್ಳುವ ಪರಿಣಾಮ ಹೊಸ ಅಣೆಕಟ್ಟು ನಿರ್ಮಾಣದಂತಹ ಕಾಮಗಾರಿ ಈ ಯೋಜನೆಯಲ್ಲಿ ಇಲ್ಲ. ಇನ್ನು ಭೂಮಿಯ ಆಳದಲ್ಲಿ ಸುರಂಗ ಮೂಲಕ ನೀರನ್ನು ಹರಿಬಿಡುವ ಮತ್ತು ಅದೇ ಟನಲ್ ಮೂಲಕ ನೀರನ್ನು ಎತ್ತುವಳಿ ಮಾಡುವ ಪರಿಣಾಮ ಸುರಂಗ ನಿರ್ಮಾಣದ ಭೂಮಿಯ ಮೇಲ್ಮೈನಲ್ಲಿ ಇರುವ ಮರ ಗಿಡ ಪರಿಸರಕ್ಕೆ ಯಾವುದೇ ಹಾನಿ ಆಗುವುದಿಲ್ಲ. ಪ್ರಸ್ತುತ ಇರುವ ರಸ್ತೆಯನ್ನೇ ಬಳಕೆ ಮಾಡಿಕೊಳ್ಳಲು ಉದ್ದೇಶಿಸಲಾಗಿದ್ದು, ಪ್ರಸ್ತುತ ಮೂರು ಪಾಯಿಂಟ್ ಐದು ಮೀಟರ್ ಇರುವ ಈ ರಸ್ತೆಯನ್ನು ಅಗತ್ಯ ವಸ್ತುಗಳ ರವಾನೆಗೆ ಅನುವಾಗುವಂತೆ ಐದು ಪಾಯಿಂಟ್ ಐದು ಮೀಟರ್ ವಿಸ್ತರಿಸಲು ಯೋಜಿಸಲಾಗಿದೆ. ಭೂಮಿಯ ಒಳಗೆ ಪಂಪ್ ಹೌಸ್ ಸೇರಲು ಸುರಂಗ ಪ್ರವೇಶಿಸುವ ಸ್ಥಳದಲ್ಲಿ ಮಾತ್ರ ಅಲ್ಪ ಪ್ರಮಾಣದ ಅರಣ್ಯ ಪ್ರದೇಶ ಬಳಕೆ ಮಾಡಿಕೊಳ್ಳಲಾಗುವುದು. ಯೋಜನೆ ಪೂರ್ಣಗೊಂಡ ನಂತರ ಸುರಂಗದ ಪ್ರವೇಶ ದ್ವಾರದ ಸುತ್ತಮುತ್ತ ಅರಣ್ಯ ಪುನರ್ನಿರ್ಮಾಣವಾಗಲಿದೆ. ಈ ಸಂಬಂಧ ಈಗಾಗಲೇ ರಾಜ್ಯ ಅರಣ್ಯ ಇಲಾಖೆ, ಕೇಂದ್ರ ಅರಣ್ಯ ಇಲಾಖೆ ಹಲವು ಬಾರಿ ಸ್ಥಳ ಪರಿಶೀಲನೆ ನಡೆಸಿ ಕನಿಷ್ಠ ಗಿಡ ಮರಗಳ ಕಡಿತದೊಂದಿಗೆ ಯೋಜನೆ ಜಾರಿ ಮಾಡಲು ಕ್ರಮ ವಹಿಸಿವೆ ಎಂದರು.
ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಗೆ ಅತಿ ಕಡಿಮೆ ಭೂಮಿ ಬಳಕೆ ಮಾಡಿಕೊಳ್ಳುತ್ತಿರುವುದು ಶರಾವತಿ ಪಿಎಸ್ಪಿ ಯೋಜನೆಯ ಮತ್ತೊಂದು ಮಹತ್ವದ ಅಂಶವಾಗಿದೆ. ಈ ಯೋಜನೆಯಡಿ ಕೇವಲ ನೂರು ಪಾಯಿಂಟ್ ಆರುನೂರ ನಲವತ್ತೈದು ಹೆಕ್ಟೇರ್ ಪ್ರದೇಶ, ಎರಡ್ನೂರ ನಲವತ್ತೆಂಟು ಪಾಯಿಂಟ್ ಏಳು ಎಕರೆ ಪ್ರದೇಶವನ್ನು ಮಾತ್ರ ಬಳಸಿಕೊಳ್ಳಲಾಗುತ್ತಿದೆ. ಈ ಪೈಕಿ ಐವತ್ನಾಲ್ಕು ಪಾಯಿಂಟ್ ನೂರ ಐವತ್ತೈದು ಹೆಕ್ಟೇರ್ ಅರಣ್ಯ ಪ್ರದೇಶವಾಗಿದ್ದರೆ ನಲವತ್ತಾರು ಪಾಯಿಂಟ್ ನಲವತ್ತೊಂಬತ್ತು ಹೆಕ್ಟೇರ್ ಅರಣ್ಯೇತರ ಪ್ರದೇಶವಾಗಿದೆ. ಅರಣ್ಯ ಪ್ರದೇಶ ಬಳಕೆ ವೇಳೆ ಕೈಗೊಳ್ಳಲಾಗುವ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೆಪಿಸಿ ಕೈಗೊಳ್ಳಲಿದೆ ಮತ್ತು ಈ ಬಗ್ಗೆ ಅರಣ್ಯ ಇಲಾಖೆ, ವನ್ಯಜೀವಿ ಮಂಡಳಿಗಳು ಸಹ ಸೂಕ್ತ ಸಮಯದಲ್ಲಿ ಮೇಲುಸ್ತುವಾರಿ ಪರಿಶೀಲನೆ, ಪರಾಮರ್ಶೆ ನಡೆಸಲಿವೆ. ಅರಣ್ಯ ಪ್ರದೇಶಕ್ಕೆ ಸಂಬಂಧಿಸಿದಂತೆ ಕೆಪಿಸಿ ಇತರೆಡೆ ಅರಣ್ಯ ಪ್ರದೇಶ ಪುನರ್ ಸ್ಥಾಪಿಸಲು ಅರಣ್ಯ ಇಲಾಖೆಗೆ ಸ್ವಾಧೀನದಷ್ಟೇ ಪ್ರದೇಶ ಮತ್ತು ಅರಣ್ಯ ಪುನರ್ ಸ್ಥಾಪನೆಗೆ ತಗಲುವ ವೆಚ್ಚವನ್ನು ನೀಡುತ್ತಿದೆ ಎಂದರು. ಶರಾವತಿ ಕಣಿವೆಯಲ್ಲಿ ಅಪರೂಪ ಪ್ರಭೇದದ ಸಸ್ಯ ಸಂಕುಲ, ಪ್ರಾಣಿ ಸಂಕುಲಗಳಿದೆ. ಅವುಗಳ ರಕ್ಷಣೆಗೆ ಏನು ಕ್ರಮ ವಹಿಸುವಿರಿ ಎಂದು ಪತ್ರಕರ್ತರು ಪ್ರಶ್ನಿಸಿದಾಗ, ಶರಾವತಿ ಪಿಎಸ್ಪಿ ಯೋಜನೆ ಜಾರಿ ಪ್ರದೇಶದಲ್ಲಿ ಅಪರೂಪದ ಸಿಂಗಳೀಕಗಳು ಸಂಚರಿಸುತ್ತವೆ ಎಂದು ಅರಣ್ಯ ಇಲಾಖೆಗಳು ತಿಳಿಸಿದೆ. ಇವರುಗಳ ಸಂಚಾರಕ್ಕೆ ಸಹ ತೊಡಕಾಗದಂತೆ ಕ್ರಮ ವಹಿಸಲು ಕೆಪಿಸಿ ಮುಂದಾಗಿದೆ. ಯೋಜನೆ ಜಾರಿ ವೇಳೆ ಅರಣ್ಯ ಇಲಾಖೆ ನೇತೃತ್ವದಲ್ಲಿ ಸಿಂಗಳೀಕಗಳ ಸಂಚಾರಕ್ಕೆ ಯಾವುದೇ ಬಾಧಕ ಆಗದಂತೆ ಈ ಹಿಂದೆ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣದ ವೇಳೆ ಅನುಸರಿಸಲಾಗಿದ್ದ ಮೇಲು ಸೇತುವೆ, ಟ್ರೇ ಕ್ಯಾನೋಪಿಗಳನ್ನು ಅರಣ್ಯ ಇಲಾಖೆ ಸೂಚನೆ, ಮಾರ್ಗದರ್ಶನ ಮತ್ತು ಮೇಲುಸ್ತುವಾರಿಯಲ್ಲಿ ನಿರ್ಮಾಣ ಮಾಡುವ ಷರತ್ತಿನೊಂದಿಗೆ ಕೆಪಿಸಿ ಯೋಜನೆ ಜಾರಿಗೆ ಮುಂದಾಗಿದೆ ಎಂದರು.
ನೀವು ಆದಷ್ಟು ಕಡಿಮೆ ಮರ ಕಟ್ ಮಾಡೋದಾಗ್ಲಿ ಇದಾಗ್ಲಿ ಅದು ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಗಿದೆ. ನಮಗೆ ಇದಕ್ಕೆ ಹದಿನಾರು ಸಾವಿರ ಚಿಲ್ಲರೆ ಮರ ಕಟ್ ಮಾಡಬೇಕಾಯಿತು. ಸೊ ಹದಿನಾರು ಸಾವಿರ ಮರ ಈ ಪ್ರಾಜೆಕ್ಟ್ಗೆ ನೀವು ಅದನ್ನ ಎಲ್ಲೆಲ್ಲಿ ನಿಲ್ಲಿಸಬಹುದು ಅಂತ ಹೇಳಿದಾಗ ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕೆಲವೊಂದು ಸಜೆಷನ್ ಕೊಟ್ಟರು. ಅದ್ರ ಪ್ರಕಾರ ಕೆ ಪಿ ಸಿ ಎಲ್ ಅವರು ಕೆಲವೊಂದು ಇಂಪ್ಲಿಮೆಂಟ್ ಮಾಡಿ, ಸೊ ಈ ಲ್ಯಾಂಡ್ನೆಲ್ಲ ನಾವು ಆದಷ್ಟು ಕಡಿಮೆ ಮಾಡಿ, ಏನು ನಾವು one forty two point seven six three hectares of land ಇತ್ತು, ಅದನ್ನ ಇವಾಗ hundred point six four five hectares ಅಷ್ಟು ತಂದಿದ್ದೀರಿ. ಅದರಲ್ಲಿ fifty four point one five five solar ಇದು ಫಾರೆಸ್ಟ್ ಬರುತ್ತೆ, ನಾನ್ ಫಾರೆಸ್ಟ್ ಬಂದಿದೆ ಆಲ್ಮೋಸ್ಟ್ ನಲವತ್ತಾರು ಹೆಕ್ಟೇರ್ ಫಾರೆಸ್ಟ್, ಇದು ನಾನ್ ಫಾರೆಸ್ಟ್ ಬರುತ್ತೆ. ಮೊದಲು ಅದು ಏಯ್ಟಿ ಏಯ್ಟ್ ಇತ್ತು, ಇವಾಗ ಅದನ್ನೆಲ್ಲ ಕಡಿಮೆ ಮಾಡಿ.
ಕೆಪಿಸಿ ಗೇರುಸೊಪ್ಪ ಕಾರ್ಯನಿರ್ವಾಹಕ ಅಭಿಯಂತರರಾದ ಗಿರೀಶ್ ಮಾತನಾಡಿ, ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯಾಗಿರುವ ಪರಿಣಾಮ ಅತಿ ಕಡಿಮೆ ಮತ್ತು ನೀರಿನ ದೀರ್ಘಾವಧಿ ಬಳಕೆಯೇ ಈ ಯೋಜನೆಯ ವಿಶೇಷತೆ. ಲಿಂಗನಮಕ್ಕಿ ಜಲಾಶಯದಲ್ಲಿ ವಾರ್ಷಿಕ ಸರಾಸರಿ ನೂರ ನಲವತ್ತರಿಂದ ಎರಡ್ನೂರ ಇಪ್ಪತ್ತು ಟಿಎಂಸಿ ನೀರು ಸಂಗ್ರಹವಾಗುತ್ತದೆ. ಈ ನೀರನ್ನು ಬಳಕೆ ಮಾಡಿಕೊಂಡು ಈಗಾಗಲೇ ಜಲವಿದ್ಯುತ್ ಉತ್ಪಾದನೆ ಮಾಡಲಾಗುತ್ತಿದೆ. ಈ ನೀರಿನ ಬಳಕೆಯಿಂದ ಜಲವಿದ್ಯುತ್ ಉತ್ಪಾದನೆ ನಂತರ ಕೃಷಿ, ಕುಡಿಯಲು, ಮೀನುಗಾರಿಕೆಗೆ ಸೇರಿದಂತೆ ವಿವಿಧ ರೀತಿಯಲ್ಲಿ ಸಾರ್ವಜನಿಕರು ಮತ್ತು ರೈತರು ಬಳಕೆ ಮಾಡಿಕೊಂಡ ನಂತರ ಆ ನೀರು ಸಮುದ್ರ ಸೇರುತ್ತಿದೆ. ಶರಾವತಿ ಪಿಎಸ್ಪಿ ಜಾರಿ ನಂತರವೂ ಈಗಿನ ಶರಾವತಿ ನೀರಿನ ಬಳಕೆದಾರರಿಗೆ ಯಾವುದೇ ರೀತಿಯಲ್ಲಿ ನೀರಿನ ಪ್ರಮಾಣದಲ್ಲಿ ಕೊರತೆ ಆಗುವುದಿಲ್ಲ.
ಶರಾವತಿ ಪಿಎಸ್ಪಿ ಯೋಜನೆ ಜಾರಿಯಿಂದ ಗುಡ್ಡ ಕುಸಿತ ಭೀತಿ ಬಗ್ಗೆ ಸಾರ್ವಜನಿಕರು ಆತಂಕಗೊಂಡಿರುವ ಬಗ್ಗೆಯೂ ಕೆಪಿಸಿ ಸ್ಪಷ್ಟನೆ ನೀಡಬಯಸಿದ್ದು, ಶರಾವತಿ ಪಿಎಸ್ಪಿ ಯೋಜನೆ ಜಾರಿಗೂ ಮುನ್ನ ಪ್ರಾಥಮಿಕ ಹಂತದಲ್ಲಿ ಕೇಂದ್ರ ಸರ್ಕಾರದ ಭಾರತೀಯ ಭೂ ಸರ್ವೇಕ್ಷಣಾ ಇಲಾಖೆಯು ಈ ಪ್ರದೇಶದಲ್ಲಿ ಸರ್ವೆ ಕಾರ್ಯ ನಡೆಸಿದ್ದು, ಪಿಎಸ್ಪಿ ಜಾರಿ ಪ್ರದೇಶದಲ್ಲಿ ಸುರಂಗ ನಿರ್ಮಾಣ ಅಥವಾ ಕಾಮಗಾರಿಯಿಂದ ಭೂಕುಸಿತ ಸಾಧ್ಯತೆ ಆಗುವುದಿಲ್ಲ ಎಂಬುದನ್ನು ದೃಢೀಕರಿಸಿದ ನಂತರವೇ ಯೋಜನೆಗೆ ಅನುಮತಿ ನೀಡಿರುತ್ತದೆ. ಹೀಗಾಗಿ ಇಲ್ಲಿ ಗುಡ್ಡ ಕುಸಿತದ ಸಾಧ್ಯತೆಗಳು ಇರುವುದಿಲ್ಲ ಎಂದರು. ಯೋಜನೆ ಎರಡು ಸಾವಿರದ ಹದಿನೇಳರಿಂದಲೇ ಯೋಜನೆ ರೂಪುರೇಷೆ ಸಿದ್ಧವಾಗಿತ್ತು. ಸಚಿವ ಮಂಕಾಳ್ ವೈದ್ಯರು ಸಹ ಈ ಯೋಜನೆಯ ಬಗ್ಗೆ ವಿವರ ಪಡೆದಿದ್ದಾರೆ ಎಂದರು. ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಸರ್ಕಾರದ ಯೋಜನೆ ಆಗಿದೆ ಮತ್ತು ಈ ಯೋಜನೆಯ ಜಾರಿ ಏನು ಎತ್ತ ಎಂಬ ಬಗ್ಗೆ ಸಾರ್ವಜನಿಕರಿಗೆ ತಿಳಿಸುವ ಸಲುವಾಗಿ ಯೋಜನೆ ಜಾರಿ ವ್ಯಾಪ್ತಿಯ ಜಿಲ್ಲೆಗಳ ಸಂಬಂಧಿತ ಜಿಲ್ಲಾಧಿಕಾರಿ ಕಚೇರಿ ಮತ್ತು ಪಂಚಾಯಿತಿ ಕಚೇರಿಗಳಲ್ಲಿ ಯೋಜನೆಯ ಖಾಸಗಿ ಮತ್ತು ಭದ್ರತೆಯ ದೃಷ್ಟಿಯ ವಿವರಗಳ ಹೊರತಾಗಿ ಸಮರ್ಪಕ ವಿವರಗಳುಳ್ಳ ಪರಿಸರ ಪರಿಣಾಮ ಮೌಲ್ಯಮಾಪನ ವರದಿಗಳನ್ನು ಈ ಕಚೇರಿಗಳಲ್ಲಿ ಇರಿಸಲಾಗಿದೆ. ಇದರ ಸ್ಟಾಂಪ್ ಕಾಪಿ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ವೆಬ್ಸೈಟ್ನಲ್ಲೂ ಲಭ್ಯವಿದೆ. ಸಾರ್ವಜನಿಕರು ಈ ವಿವರಗಳನ್ನು ಖುದ್ದು ಪರಿಶೀಲಿಸಲು ಅವಕಾಶ ಮಾಡಿಕೊಡಲಾಗಿದ್ದು, ಇದನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಹೀಗಾಗಿ ಕರ್ನಾಟಕ ಸರ್ಕಾರದಿಂದ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತದ ಮೂಲಕ ಅನುಷ್ಠಾನಗೊಳಿಸಲು ಉದ್ದೇಶಿಸಿರುವ ಶರಾವತಿ ಪಂಪ್ ಸ್ಟೋರೇಜ್
ಇಲ್ಲ, ಪ್ರಾಸೆಸ್ ಶುರುವಾಗಿ ಅಪ್ರೂವಲ್ ಸ್ಟೇಜ್ ಒಂದು ವರ್ಷ ಆಯಿತು. ಈಗ ಯೋಜನೆ ಅಂತಂದ್ರೆ ಶುರು ಮಾಡಬೇಕು ಅಂತಂದಾಗ
ಎರಡ್ ಸಾವಿರ ಇಸ್ವಿ ಅಂದ್ರೆ ಇಪ್ಪತ್ತೈದು ವರ್ಷ ಆಗ್ತದೆ ಈಗ.
ಯೋಜನೆಗೆ ಸಂಬಂಧಿಸಿದಂತೆ ಪರಿಸರವಾದಿಗಳು, ಹೋರಾಟಗಾರರು ಮಾತ್ರವಲ್ಲದೆ ಸ್ಥಳೀಯರು ಯಾವುದೇ ಆತಂಕ ಬೇಡ ಎಂದರು.
ಇಪ್ಪತ್ತೈದು ವರ್ಷದವರೆಗೂ ಏನೂ ಲಾಭ ಇಲ್ಲ ಗ್ರಾಮಸ್ಥರಿಗೆ ಅಂತ ಹೇಳ್ತಿದ್ರು. ಈ ಯೋಜನೆಯಿಂದ ಇಪ್ಪತ್ತೈದು ವರ್ಷ ಗ್ರಾಮಕ್ಕೇನು ಲಾಭ ಇಲ್ಲ ಅವ್ರು ಹೇಳಿದ್ದು ಹೌದು ಇದೆ ಅಂತಿದೆ. ನೀವು ಈಗೀಗ ಸ ಅದ್ರ ಅದ್ರ ಬಗ್ಗೆ ಶುರು ಹಚ್ಕೊಂಡಿದ್ದೀರಾ ಅಂತ.
ಹಾ, ಈಗೀಗ ಅಂತಂದ್ರೆ ಈಗ ನಾವು ಈಗ ಹಿಂದಿನ ಕಡೆ ಹಾಗಿಲ್ಲದೆ ಇರ್ಬೋದು. ಇವಾಗ ಇತ್ತೀಚೆಗೆ ನಾವು ಗ್ರಾಮಸ್ಥರ ಜೊತೆಗೆಲ್ಲ ಸೇರಿ ಈ ಗ್ರಾಮ ಪಂಚಾಯತಿಯವರೆಲ್ಲ
ಅದೇ ಅದೇ
ಅದೇ ಹೇಳ್ತಾರೆ,
ಕೂಡ
ಅದೇ ಹೇಳ್ತಾ ಇರೋದು.
ಅದೇ ನಾವು ಹೇಳಿದ್ದು.
ಹೌದು, ಈಗ ಇಂಟ್ರಾಕ್ಷನ್
ಜನ ಹೇಳಿದ್ದು ಅದೇ,
ಇಪ್ಪತ್ತೈದು ವರ್ಷದಿಂದ ಏನೂ
ಏನಾಗುತ್ತೆ,
ನಾವು ಹೇಳ್ತಿರೋದು ಅದೇ.
ಮಾಡಲಿಲ್ಲ.
ಹೌದು, ಈಗ ಇಂಟ್ರಾಕ್ಷನ್ ಹಿಂದ್ಗಡೆ ಆಗದೆ ಇರ್ಬೋದು. ಈಗ ನಾವು ಇಂಟ್ರಾಕ್ಷನ್ ಅವರು ಕೂಡ ಮಾಡಿ, ಈಗ ನಾವು ಕೂಡ ಮಾಡಿ, ಈಗ ಈಗ ಮೊದಲು ಹೇಳ್ದಂಗೆ ಈಗ ನಮ್ಮ ಪ್ರಾಜೆಕ್ಟ್ ಡಿ ಪಿ ಆರ್ ಮಾಡಿದಾಗ ಆವಾಗ ನಮಗೆ ಈ ಥರ ಸಿ ಎಸ್ ಆರ್ ವರ್ಕಿಂಗ್ ಇಷ್ಟು ಮಾಡಬೇಕು ಅಂತ ಆ ಥರ ಏನು ರೂಲ್ಸ್ ರೆಗ್ಯುಲೇಷನ್ಸ್ ಮತ್ತೆ ನಮಗೆ ಮ್ಯಾಂಡೇಟರಿ ಇರಲಿಲ್ಲ, ಅಂದರೆ ಮಾಡಲೇಬೇಕು ಅಂತಲೂ ಇರಲಿಲ್ಲ.
ಅಷ್ಟೇ ಮಾತ್ರ.
ಬಟ್ ಈಗ ರೂಲ್ಸ್ ಆಗಲ್ಲ. ಈಗ ರೂಲ್ಸ್ ಹೇಗಿದೆ ಅಂತಂದ್ರೆ,
ಅದೇ ಪ್ರಾಜೆಕ್ಟು ಸ್ಟಾರ್ಟಿಂಗಿಂದ ಇದೆ ಅಂತೆ, ಅದು ಮಾಡಬೇಕು ಅಂತ.
ಮಾಡ್ಬೇಕು.
ಹಾ ಇದೆ ಅಂತಂದ್ರೆ
ಆ
ಯೋಜನೆಯ ಒಂದು
ಈಗ ಅವರು
ಕಂಡೀಷನೇ ಪ್ರಾಜೆಕ್ಟಿಗೆ ಅನುಮತಿ ಕೊಟ್ಟದ್ದು ಲಾಸ್ಟ್.
ಭಾಗವನ್ನಾದ್ರೂ ಕೊಡ್ಬೇಕು.
ಇಲ್ಲ ಇಲ್ಲ ರಿಕ್ವ ಮೊದಲು ಸಿ ಎಸ್ ಆರ್ ಆಕ್ಟಿವಿಟಿ ಹೇಗಿತ್ತು ಅಂತಂದ್ರೆ, ಈಗ ನಾವು ಈಗ ನಮ್ಮ ಊರಿಗೆ ಒಂದು ಬೇಕು ಅಂತ ಕೇಳಿದಾಗ ಅದನ್ನ ನಮ್ಮ ಎಂ ಡಿ ಅವರು ಅಪ್ರೂವ್ ಮಾಡ್ತಾ ಇದ್ರು. ಈಗ ಆ ರೀತಿ ರೂಲ್ಸ್ ಇತ್ತು. ಅಂದ್ರೆ ನಮ್ಮ ಕೆ ಪಿ ಸಿ ಒಟ್ಟು ಲಾಭಾಂಶದಲ್ಲಿ two percent C S R work ಬರುತ್ತೆ. ಅದರಲ್ಲಿ ನಾವು ಒಂದೊಂದು ಪ್ರಾಜೆಕ್ಟ್ಗೆ ಎಲ್ಲೆಲ್ಲಿ ಕೇಳ್ತಾರೆ ಅಲ್ಲಲ್ಲಿ ಕೊಡ್ತಾ ಇದ್ರು. ಈ ಹಿಂದೆ ಆ ರೀತಿ ರೂಲ್ಸ್ ಇತ್ತು. ಬಟ್ ಈಗ ಹೊಸ ಪ್ರಾಜೆಕ್ಟ್ ಬಂದಾಗ ರೂಲ್ಸ್ ಈಗ ಈಗಿನ ರೂಲ್ಸು ಹೇಗಾಗಿದೆ ಇತ್ತೀಚಿನ ರೂಲ್ಸ್ ಅಂತಂದ್ರೆ, ನೀವು ಈ ಹಣನ ಕಾಯ್ದಿರಿಸ್ಬೇಕು ಇಷ್ಟು ಪರ್ಸೆಂಟ್.
ಶರಾವತಿ ಕಣಿವೆ ಯೋಜನೆ ಮುಖ್ಯ ಅಭಿಯಂತರ ರಮೇಶ್ ಮಾತನಾಡಿ, ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯಡಿ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸಲಾಗುತ್ತದೆ. ಹಗಲು ವೇಳೆ ನವೀಕರಿಸಬಹುದಾದ ಇಂಧನ ಹೇರಳವಾಗಿ ಲಭ್ಯವಾಗಲಿದ್ದು, ಈ ಸಮಯದಲ್ಲಿ ಕೆಳಗಿನ ಜಲಾಶಯದಿಂದ ಮೇಲಿನ ಜಲಾಶಯಕ್ಕೆ ನೀರು ಪಂಪ್ ಮಾಡಲಾಗುವುದು. ಹೆಚ್ಚು ಬೇಡಿಕೆ ಅವಧಿಯಲ್ಲಿ ಅಥವಾ ರಾತ್ರಿ ವೇಳೆ ವಿದ್ಯುತ್ ಉತ್ಪಾದಿಸಿ ಗ್ರಾಹಕರಿಗೆ ಪೂರೈಸಲಾಗುವುದು. ಹೀಗೆ ಸೋಲಾರ್ ಮತ್ತು ಗಾಳಿಯಿಂದ ಉತ್ಪಾದನೆಯಾಗುತ್ತಿರುವ ವಿದ್ಯುತ್ ವ್ಯರ್ಥವಾಗದಂತೆ ಉಳಿಸಿಕೊಂಡು ಅದನ್ನು ಬೇಡಿಕೆ ಅವಧಿಯಲ್ಲಿ ತ್ವರಿತವಾಗಿ ಉತ್ಪಾದಿಸಿ ಗ್ರಾಹಕರಿಗೆ ಸರಬರಾಜು ಮಾಡಲು ಪಿಎಸ್ಪಿಗಳಿಂದ ಮಾತ್ರ ಸಾಧ್ಯ ಎಂದರು. ಇಲ್ಲಿ ಪಿಎಸ್ಪಿಗಳನ್ನು ನೀರಿನ ಬ್ಯಾಟರಿ ಎಂದು ಕರೆಯಬಹುದಾಗಿದೆ. ಇನ್ನು ಯಾವುದೇ ವಿದ್ಯುತ್ ಸಂಗ್ರಹ ವ್ಯವಸ್ಥೆಯಲ್ಲಿ ವಿದ್ಯುತ್ ನಷ್ಟ ಇರುತ್ತದೆ. ಹೀಗಾಗಿಯೇ ಪಿಎಸ್ಪಿಗಳಲ್ಲಿ ವಿದ್ಯುತ್ ಉತ್ಪಾದನೆಗಿಂತ ಅಧಿಕ ಮೊತ್ತದ ವಿದ್ಯುತ್ ಬಳಕೆ ಆದರೂ ಸಹ ಪಿಎಸ್ಪಿಗಳ ನಿರ್ಮಾಣ ನಿರ್ವಹಣೆ ನಂತರವೂ ಅತಿ ಕಡಿಮೆ ದರದಲ್ಲಿ ವಿದ್ಯುತ್ ಉತ್ಪಾದನೆ ಆಗಲಿದೆ. ಹೀಗಾಗಿ ಜಗತ್ತಿನಾದ್ಯಂತ ಪಿಎಸ್ಪಿಗಳನ್ನು ವಿದ್ಯುತ್ ಸಂಗ್ರಹದ ಶ್ರೇಷ್ಠ ಪದ್ಧತಿ ಎಂದು ಕರೆಯಲಾಗುತ್ತಿದೆ ಎಂದರು. ಶರಾವತಿ ಕಣಿವೆ ಯೋಜನೆ ಕಾರ್ಯನಿರ್ವಾಹಕ ಅಭಿಯಂತರ ಮಾದೇಶ್, ಕೆಪಿಸಿ ಸಿವಿಲ್ ಕಾರ್ಯನಿರ್ವಾಹಕ ಅಭಿಯಂತರ ಉಮಾಪತಿ ಉಪಸ್ಥಿತರಿದ್ದರು.